ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಸುಸ್ವಾಗತ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಇವಾಗ KH Muniyappa ಅವರು ಒಂದಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವ ಒಂದು ಕಾರಣಕ್ಕೆ ಈ GST ಪೇಯರ್ಸ್ಗಳು ಅಂತ ಹೇಳಿ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ, ರದ್ದು ಮಾಡಿರೋ ಕಾರ್ಡ್ಗಳನ್ನ ಯಾವಾಗ ಸರಿ ಮಾಡ್ತೀವಿ ಅಂತ ಕೂಡ ಈ ಒಂದು ಮೀಡಿಯಾದಲ್ಲಿ ಅಂದ್ರೆ ಪ್ರೆಸ್ ಅಲ್ಲಿ ನಿಮ್ಗೆ ಕೂತ್ಕೊಂಡು ನಿನ್ನೆ ನಿಮಗೆ ಒಂದಷ್ಟು ಮಾಹಿತಿನ ಹೇಳಿದ್ದಾರೆ. ಸೊ ಹಾಗಾಗಿ ಅದರ ಬಗ್ಗೆನೆ ಈ ವಿಚಾರನ ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ಸಂಪೂರ್ಣವಾಗಿ ಈಗ BPL card ಆಗಿರ್ಬೋದು ಅಥವಾ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, APL card ಆಗಿರ್ಬೋದು, ಕ್ಯಾನ್ಸಲೇಷನ್ ಯಾರ್ದೆಲ್ಲ ಆಗಿದೆ ಇದಕ್ಕೆ ಸ್ಪಷ್ಟವಾಗಿರುವಂತ ಉತ್ತರಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಇದು ಸರ್ಕಾರದವರು ಮಾಡಿರುವಂತ ಒಂದು ಎಡವಟ್ಟಿನ ಕೆಲಸ ಸಮೇತ ಆಗಿರುವಂತದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿನ ತಿಳ್ಕೊತೀರಾ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಇವಾಗ BPL ಹಾಗೆ APL ಮತ್ತೆ BP Antyodaya ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ. ಇದಕ್ಕೆ ತುಂಬಾ ಜನಕ್ಕೆ ರೀಸನ್ಸ್ ಕೊಟ್ಟಿರೋದೇನು ಅಂತ ಹೇಳಿದ್ರೆ, ನೀವು GST payer ಅಂತ ಹೇಳ್ಬಿಟ್ಟು ಒಂದು ಸ್ಪಷ್ಟನೆ ಕೊಡ್ತಾ ಇರುವಂತದ್ದು. ಹಾಗಾದ್ರೆ ಈ GST ನ ಯಾವ ರೀತಿ ಇವರು ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ನಮಗೆ ವಿಚಾರಗಳು ಗೊತ್ತಾಗ್ತಾ ಇರುವಂತದ್ದು. ಯಾವ ರೀತಿ ಅಂತ ಹೇಳಿದ್ರೆ, ನಿಮಗೆ ನಾನು ಪ್ರತಿ ಸತಿ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೆ, ಆಧಾರ್ ಕಾರ್ಡ್ನ ಮತ್ತೆ ಪಾನ್ ಕಾರ್ಡ್ನ ಲಿಂಕ್ ಮಾಡಬೇಕು. ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ದಂಡ ಕಟ್ಟಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಇದು ಕೇಂದ್ರ ಸರ್ಕಾರದಿಂದ ಬಂದಿದಂತ ಆದೇಶ. ಇದು ನೀವು ಲಿಂಕ್ ಮಾಡ್ಲೇಬೇಕಾಗಿತ್ತು. ತುಂಬಾ ಜನ ಮಾಡಿರ್ಲಿಲ್ಲ, ಮಾಡಿಲ್ಲ, ಅವ್ರಿಗೆ ಟೈಮ್ ಕೊಟ್ಟಿದ್ರು ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಅದಾದ ನಂತರ ಕಾಲ ಮುಗಿದ ನಂತರ, I mean time ಕೊಟ್ಟಿದ್ದಂತ ನಂತರ ನಿಮಗೆ 1,000 ರೂಪಾಯಿ ಫೈನ್ ನ ವಿಧಿಯನ್ನು ನಿಗದಿಪಡಿಸಿದ್ರು. 1,000 ರೂಪಾಯಿ ಫೈನ್ ನ ಕಟ್ಟಬೇಕು ನೀವು, ಅವಾಗ ನೀವು ಲಿಂಕ್ ನ ಮಾಡ್ಬೋದು ಅಂತ ಹೇಳಿ ಫೈನ್ ಮುಖಾಂತರ ನಮ್ಗೆ ಲಿಂಕ್ ಮಾಡಕ್ಕೆ ಅವಕಾಶನ ಕಲ್ಪಿಸ್ಕೊಟ್ರು ಕೇಂದ್ರ ಸರ್ಕಾರದವರು. ಇದಾದ್ಮೇಲೆ ತುಂಬಾ ಜನ ಏನ್ ಮಾಡಿದ್ರು, ಫೈನ್ಗಳನ್ನ ಕೊಟ್ಟ ಮೇಲೂ ಸಹ ಜನ ಇದನ್ನ ಜೋಡಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಇಲ್ಲಿ ನಿಮ್ಗೆ 1,000 ರೂಪಾಯಿ ಫೈನ್ ಅನ್ನ ಏನು ನಾವು ಪೇ ಮಾಡ್ತಿದ್ವಿ ಲಿಂಕ್ ಮಾಡ್ಬೇಕಾದ್ರೆ, ಈ 1,000 ರೂಪಾಯಿ ಎಲ್ಲೋಗ್ತಿತ್ತು ಅಂತ ಹೇಳಿದ್ರೆ ನಿಮ್ಗೆ ಟ್ಯಾಕ್ಸಿಗೆ ಹೋಗ್ತಾ ಇತ್ತು, ITಗೆ ಹೋಗ್ತಾ ಇತ್ತು. ಇದನ್ನ ಏನ್ ಮಾಡಿದ್ರು ನಮ್ಮ ರಾಜ್ಯ ಸರ್ಕಾರದವರು, ಈ 1,000 ರೂಪಾಯಿ ದಂಡನ ನಾವು ಕಟ್ಟಿದಂಥದ್ದು ಕೇಂದ್ರ ಸರ್ಕಾರಕ್ಕೆ ದಂಡ ಅಂತ ಫೈನ್ ಅಂತ ಕಟ್ಟಿರೋದು, ಅದು ಅಫ್ಕೋರ್ಸ್ ಇನ್ಕಮ್ ಟ್ಯಾಕ್ಸ್ಗೆ ಹೋಗುವಂಥದ್ದು. ನಮ್ಮ ಸರ್ಕಾರದವ್ರು ಏನ್ ಮಾಡಿದ್ರು, ಇದನ್ನ ಟ್ಯಾಕ್ಸ್ ಅಂತ ಪರಿಶೀಲನೆ ಮಾಡಿ ಇದನ್ನ ಟ್ಯಾಕ್ಸ್ ಅಂತಾನೆ ಇವರು ಕ್ರಿಯೇಟ್ ಮಾಡ್ಕೊಬಿಟ್ರು. ಇವಾಗ ಯಾರೆಲ್ಲ ಜೋಡಣೆ ಮಾಡ್ಲಿಲ್ಲ ಅಂತವ್ರಿಗೆ ಫೈನ್ is compulsory, ಏನು ಮಾಡೋಕ್ಕಾಗಲ್ಲ. ನೀವು APL ಆಗ್ಲಿ, BPL ಆಗ್ಲಿ, ಅಂತ್ಯೋದಯ ಆಗ್ಲಿ, ಯಾರು ಅಷ್ಟೇನೆ ನಿಮ್ಗೆ ಕೊನೆ ದಿನಾಂಕ ಆದ್ಮೇಲೆ ಮಾಡಿದ್ರೆ ಪ್ರತಿಯೊಬ್ರಿಗೂ ಸಹ ಫೈನ್ ಇತ್ತು. ಈ ಫೈನನ್ನ ನಮ್ಮ ಸರ್ಕಾರದವ್ರು ಏನ್ ಮಾಡಿದ್ರು, ಇದನ್ನ GST ಅಂತ ಹೇಳಿ ಮಿಸ್ ಆಗಿ ಇದನ್ನ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ 1,000 ರೂಪಾಯಿ ಫೈನ್ನ ಕಟ್ಟು ಯಾರೆಲ್ಲ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ನ ಲಿಂಕ್ನ ಮಾಡ್ಕೊಂಡಿದ್ದೀರಾ ಅಲ್ವಾ, ಇಂಥವರ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳಿ ಸಮೇತ ವರದಿ ಬರ್ತಾ ಇರುವಂತದ್ದು. ಇದು ಮಿಸ್ ಆಗಿ ಆಗಿರೋದು, ಟೆಕ್ನಿಕಲ್ ಇಶ್ಯೂ ಇಂದ ಆಗಿರೋದು.
ಹಾಗಾಗಿ ಹೂವು ಮಾರಾಟ ಮಾಡೋರಾಗಿರ್ಬೋದು ಅಥವಾ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರೋರಾಗಿರ್ಬೋದು, ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ, ನೀವು ಡಿಪೋಗಳಿಗೆ ಹೋಗಿ ರೇಷನ್ನ ಕೊಡಿ ಅಂತ ಕೇಳಿದಾಗ ನೀವು GST payer ಅಥವಾ ಟ್ಯಾಕ್ಸ್ ಪೇಯರ್ ಅಂತ ಹೇಳಿ ನಿಮ್ಗೆ ರೇಷನ್ ಕೊಡೋದಿಲ್ಲ ಅಂತ ಹೇಳಿ ಏನು ಹೇಳಿ ಕಳಿಸ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿರುವಂತ ಕಾರಣ ಇದೇನೆ. ಸೊ ಹಾಗಾಗಿ ಇದು ಸರ್ಕಾರದವರು ಮಾಡಿರುವಂತ ಬಹಳ ದೊಡ್ಡ ಎಡವಟ್ಟಿನ ಕೆಲಸ ಆಗಿರುವಂತದ್ದು. ಇದನ್ನ ನಾವು ರಿಸಾಲ್ವ್ ಮಾಡ್ತೀವಿ ಅಂತ ಹೇಳಿ ಕೂಡ ವರದಿಯಲ್ಲಿ ಹೇಳಿದ್ದಾರೆ. ಒಂದು ವಾರ ಅಂದ್ರೆ 7 ದಿನಗಳಲ್ಲಿ ಇದರ ಬಗ್ಗೆ ನಾವು ಕ್ಲಾರಿಟಿ ಕೊಡ್ತೀವಿ, ಕ್ಲಾರಿಟಿ ಆದ ನಂತರ ನಾವು ಮತ್ತೊಮ್ಮೆ ಪ್ರೆಸ್ ಮೀಟ್ ನ ಮಾಡ್ತೀವಿ ಅಂತ ಕೂಡ ಸಚಿವರು ತಿಳಿಸಿದ್ದಾರೆ. ಹಾಗಾಗಿ ಇವಾಗ ಯಾರ್ದೆಲ್ಲ ಈಗ GST payer, tax payer ಅಂತ ಹೇಳಿ ರೀಸನ್ಸ್ ಬಂದು ಕ್ಯಾನ್ಸಲ್ ಆಗ್ತಾ ಇದೆ ಕಾರ್ಡ್ಗಳು, ಇಂಥವರ ಕಾರ್ಡು ಅಂದ್ರೆ BPL ಅವರಿಗೆ ಸಂಬಂಧಪಟ್ಟಿರೋದು ನಿಜವಾಗ್ಲೂ ಹೋಲ್ಡರ್ಸ್ ಯಾರು ಇರ್ತಾರೆ ಅಂತವ್ರಿಗೆ ತೊಂದರೆ ಆಗಿದ್ದಲ್ಲಿ ಅದನ್ನ ಒಂದು ವಾರದ ಒಳಗೆ ನಿಮ್ಗೆ ರಿಸಾಲ್ವ್ ಮಾಡ್ಕೊಡ್ತೀವಿ ಅಂತ ಸರ್ಕಾರದವರು ಪ್ರಾಮಿಸ್ ಮಾಡಿದ್ದಾರೆ. ಸೊ ತಲೆ ಕೆಡ್ಸ್ಕೊಳ್ಬೇಡಿ, ಇನ್ನು ಒಂದು ವಾರದಲ್ಲಿ ನಿಮ್ಗೆ ಸರಿ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗೇನೆ ವರ್ಗಾವಣೆ ಕೂಡ ಮಾಡ್ತಾ ಇದ್ದಾರೆ. ಈ ವರ್ಗಾವಣೆ ಯಾರು ನಿಜವಾಗ್ಲೂ ಎಲಿಜಿಬಲ್ ಇಲ್ಲ ಅಂತವ್ರನ್ನ BPL to APL ವರ್ಗಾವಣೆ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ. ಆ ಪ್ರೋಸೆಸ್ ಕೂಡ ಮುಂದುವರಿಯುತ್ತೆ. ಬಟ್ ಅನ್ಯಾಯವಾಗಿ ಯಾರ್ದೆಲ್ಲ BPL Antyodaya ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತವ್ರದ್ದು ಒಂದು ವಾರದಲ್ಲಿ ಸರಿ ಮಾಡ್ತಾ ಇದ್ದಾರೆ. ಇದು ಸರ್ಕಾರದವರು ಪ್ರೆಸ್ ಮೀಟ್ಗಳಲ್ಲಿ ಅಥವಾ ನೀವು ಮೀಡಿಯಾಗಳನ್ನ ನ್ಯೂಸ್ಗಳನ್ನ ನೋಡಿದ್ರೆ ನಿಮ್ಗೆ ಖಚಿತವಾಗಿ ಇದ್ರ ಬಗ್ಗೆ ಮಾಹಿತಿ ಕೂಡ ಸಿಕ್ಕಿರುತ್ತೆ. ಸೊ ಇದಾಗಿತ್ತು BPL ration ಕಾರ್ಡಿನ ಬಗ್ಗೆ ಒಂದು ದೊಡ್ಡ ಅಪ್ಡೇಟು. ಸೊ ಚಿಂತೆ ಮಾಡಬೇಡಿ, ಕ್ಯಾನ್ಸಲ್ ಆಗಿದ್ರೆ ಸರಿ ಹೋಗುತ್ತೆ ಇನ್ನು ಒಂದು ವಾರದ ಸಮಯದಲ್ಲಿ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಎಲ್ಲಾರ್ದು ತುಂಬಾ ಜನದ್ದು ಕ್ಯಾನ್ಸಲ್ ಆಗಿದೆ. ಸರ್ಕಾರದವ್ರು ಹೇಳ್ತಿರೋದು 2% ಅಷ್ಟೇ ಈ ತರ ಎಡವಟ್ ಕೆಲಸ ಆಗಿದೆ ಅಂತ ಹೇಳಿ, 2% ಅಲ್ಲ, ತುಂಬಾ ಜನಕ್ಕೆ ಆಕ್ಚುಲಿ ಆಗಿದೆ ಇದು. ಸೊ ಹಾಗಾಗಿ ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗೆ ನನ್ನ ವಿಡಿಯೋಯಿಂದ ಅವ್ರಿಗೂ ಸಹ ಒಂದಷ್ಟು ಹೆಲ್ಪ್ ಆಗುತ್ತೆ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.